ಬೆಂಕಿ ಬೆಂಕಿ ಬ್ರೋ.
ನಮ್ಮ ಈ ತರ ಮೂವಿ ಯಾವನು ಮಾಡಕ್ ಆಗೋದು ಇಲ್ಲ ಬೈ.
Super super.
ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ಆದ್ರೆ ಡಬಲ್ ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು.
ಮೊದಲು ಬಂದಿದ್ದಂತ ಕಾಂತಾರ ಇದ್ರ ಮುಂದೆ ಏನೂ ಇಲ್ಲ.
ತುಂಬಾ ಚೆನ್ನಾಗಿದೆ ಅಂಡ್ then visually ತುಂಬಾ ಟ್ರೀಟ್ ಸರ್ ನೋಡೋದಕ್ಕೆ.
ದೇವಲೋಕದಿಂದ ಬಂದಿರೋ ದೇವತೆ ತರನೇ ಕಾಣಿಸ್ತಾರೆ ರುಕ್ಮಿಣಿ ವಸಂತ್ ಅವರು.
ಬಂದ್ ನೋಡಿ, ಫ್ಯಾಮಿಲಿ ಬಂದ್ ನೋಡಿ. ಹೇಳ ಹೇಳ ನೀನ್ ಹೇಳ.
ತುಂಬಾ ಫ್ಯಾಮಿಲಿ ಸೂಪರ್ ಆಗೈತೆ, ಇನ್ನೊಂದ್ಸಲ ಬಂದ್ ನೋಡಿ ಫ್ಯಾಮಿಲಿ ಎಲ್ಲ.
Movie bro, mind blowing movie bro. Last part ದೇವ್ ಸಕ್ಕತ್ತಾಗೈತೆ, ದೇವದ್ದು ಬ್ರೋ ಸಕ್ಕತ್ತಾಗಿ ಮಾಡಿದ್ರು ಮಾತ್ರ.
ಮೊದಲು ಬಂದಿದ್ದಂತ ಕಾಂತಾರ ಇದ್ರ ಮುಂದೆ ಏನೂ ಇಲ್ಲ. ತುಂಬಾ ಚೆನ್ನಾಗಿದೆ, ಬಂದು ನೋಡಿ ಎಲ್ಲ ಥಿಯೇಟರ್ಲೇ ನೋಡಿ, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್, ಬಂದು ನೋಡಿ.
ತುಂಬಾ ಚೆನ್ನಾಗಿದೆ. ಫಿಲಮ್ ಅಲ್ಲಿ ಹೀರೋಯಿನ್ ಇಷ್ಟ, ಆಮೇಲೆ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ.
ಬೆಂಕಿ ಬೆಂಕಿ ಬ್ರೋ.
ಬರಲ್ಲ ಮತ್ತೆ ಬರೋದು ಇಲ್ಲ. ಯಪ್ಪ ಕ್ರೇಜಿ ಕ್ರೇಜಿ, ಬೆಂಕಿ ಬೆಂಕಿ ಆಕ್ಟಿಂಗ್.
ದಂಗಲ್ ದಾಖಲೆ ಉಡಿಸಾಗುತ್ತೆ.
ಸೂಪರ್ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ, நல்லா இருக்கு, ಸೂಪರ್ ಆಗಿದೆ.
ಸೂಪರ್.
ಸೊ ಅದ್ಭುತವಾಗಿತ್ತು ಸರ್, ತುಂಬಾ ಚೆನ್ನಾಗಿದೆ ಅಂಡ್ then visually ತುಂಬಾ ಟ್ರೀಟ್ ಸರ್ ನೋಡೋದಕ್ಕೆ. ಸೂಪರ್
ಸೂಪರ್ ಐತೆ, ಚೆನ್ನಾಗಿದೆ ನೋಡಿ.
ಸೂಪರ್ ಆಗೈತೆ ಎಲ್ಲ ಮೂವಿ ಸೂಪರ್ ಐತೆ. Climax super
super film.
Super ಆಗೈತೆ ಮೂವಿ, ಸೂಪರ್ ಆಗೈತೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್. ಬಂದ್ ನೋಡಿ ಎಲ್ಲ ಥಿಯೇಟರ್ ಬಂದ್ ನೋಡಿ.
ಸೂಪರ್ ಆಗಿದೆ ಮೂವಿ.
ಸೂಪರ್ ಆಗಿದೆ ಮೂವಿ.
ಸೂಪರ್ ಚೆನ್ನಾಗಿದೆ.
ಸೂಪರ್ ಆಗಿತ್ತು ಅಣ್ಣ.
ಚೆನ್ನಾಗಿತ್ತು.
Super picture, super. ಮೈ ಇದೇ ಇಳಿದಿಲ್ಲ ಬ್ರೋ. ಸೈಕ್ ಐತೆ ಮೂವಿ. ಅಕ್ಕ ನಿಂಗಿರ್ಬೇಕು.
ಕ್ಲೈಮ್ಯಾಕ್ಸ್ ಏನಂತೂ ಸೂಪರ್ ಹಿಟ್.
ತುಂಬಾ ಚೆನ್ನಾಗಿದೆ ಬಿಡಿ ಸರ್.
ನಮ್ಮ ಈ ತರ ಮೂವಿ ಯಾವನು ಮಾಡಕ್ ಆಗೋದು ಇಲ್ಲ ಬೈ, ಆಗೋದಿಲ್ಲ. ಇನ್ ನಮ್ ಭಾಷೆ ಬರ್ಬೇಕು, ಡಿ ಬಾಸ್ ಅವರೇ ಬರ್ಬೇಕು.
Super super.
ಬಹಳ ಕುತೂಹಲ ಮತ್ತೆ ನಿರೀಕ್ಷೆ ಮೂಡಿಸಿತ್ತು ಸಿನಿಮಾ ಕಾಂತಾರ ಟು ಅಂದ್ರೆ ಒಂದು ದಂತಕತೆ. ಏನ್ ಎಕ್ಸ್ಪೆಕ್ಟೇಷನ್ ಇತ್ತು ಆದ್ರೆ ಡಬಲ್ ಕೊಟ್ಟಿದ್ದಾರೆ ರಿಷಬ್ ಶೆಟ್ಟಿ ಅವರು. Story, screenplay, dialogues, making, presentation, production ಎಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ. ಚಿತ್ರದ ಪ್ಲಸ್ ಪಾಯಿಂಟ್ ಹಿನ್ನೆಲೆ ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಜನೀಶ್ ಲೋಕನಾಥ್ ಅವರು ತುಂಬಾ ಭರ್ಜರಿಯಾಗಿ ಕೊಟ್ಟಿದ್ದಾರೆ. ಸ್ಕ್ರೀನ್ ಪ್ಲೇ ಅಂತೂ ತುಂಬಾ ಅದ್ಭುತವಾಗಿದೆ. ಒಂದೊಂದು ಸೆಕೆಂಡ್ ಒಂದೊಂದು ಟ್ವಿಸ್ಟು, ನಿಮಿಷ ನಿಮಿಷಕ್ಕೂ ತಿರುವುಗಳು, ಮತ್ತೆ ಆ ಮೇಕಿಂಗ್, ಕ್ಷಣ ಕ್ಷಣಕ್ಕೂ ಚೇಂಜ್ ಆಗುವಂತಹ ಪಾತ್ರಗಳು, ರಿಷಬ್ ಶೆಟ್ಟಿ ಫೇಸ್ ಎಕ್ಸ್ಪ್ರೆಷನ್ ಎಷ್ಟು ಚೆನ್ನಾಗಿ ಪಾತ್ರನ ಆವಾಹ ಮಾಡ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರ ಮೇಲೆ ದೇವ್ರು ಬಂತು ಅಂತ ಇದು ಮಾಡಿದ್ದಾರೆ. ಮತ್ತೆ ರುಕ್ಮಿಣಿ ವಸಂತ್ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ದೇವಲೋಕದಿಂದ ಬಂದಿರೋ ದೇವತೆ ತರನೇ ಕಾಣಿಸ್ತಾರೆ ರುಕ್ಮಿಣಿ ವಸಂತ್ ಅವರು. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಚಿತ್ರರಂಗದ ಎಲ್ಲಾ ದಾಖಲೆಗಳನ್ನ ಧೂಳಿಪಟ ಮಾಡುತ್ತೆ. ಪ್ರತಿಯೊಬ್ಬ ಕನ್ನಡಿಗನು ಮೆಚ್ಚಿ ಎದೆ ತಟ್ಕೊಂಡು ನೋಡ್ಲೇಬೇಕಾದಂತಹ ಚಿತ್ರ ಕಾಂತಾರ ಒಂದು ದಂತಕತೆ. Thank you.